ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ಹಳೆ ಮಾತಿದೆ, ಹಾವಿಗೆ ಎಷ್ಟೇ ಹಾಲು ಕುಡಿಸಿದ್ರೂ ಅದು ಕಚ್ಚದೆ ಬಿಡಲ್ಲ ಅಂತ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಿದೆ ಗೊತ್ತಾ? ಅಕ್ಷರಶಃ ಇದೇ ನಡೀತಾಗಿದೆ. ವೆಸ್ಟ್ ಬೆಂಗಾಲ್ ಪಾಲಿಟಿಕ್ಸ್ ಅಂದ್ರೇನೆ ಬೆಂಕಿ ಅಲ್ವಾ? ಅಲ್ಲಿ ಯಾವಾಗ ಏನು ನಡೆಯುತ್ತೆ ಅಂತ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಇಷ್ಟು ದಿನ ಮಮತಾ ಬ್ಯಾನರ್ಜಿ ಅವರು ಅಂದ್ರೆ ನಮ್ಮ ದೀದಿ ತಮ್ಮ ಅಧಿಕಾರವನ್ನ ಉಳಿಸ್ಕೊಳ್ಳೋಕೆ ಯಾರನ್ನ ಓಲೈಕೆ ಮಾಡಿದ್ರೋ, ಯಾರನ್ನ ತಮ್ಮ ಅತಿದೊಡ್ಡ ವೋಟ್ ಬ್ಯಾಂಕ್ ಅಂತ ನಂಬಿದ್ರೋ, ಇವತ್ತು ಅದೇ ವೋಟ್ ಬ್ಯಾಂಕ್ ಅವರ ವಿರುದ್ಧನೇ ತಿರುಗಿ ಬಿದ್ದಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಪಶ್ಚಿಮ ಬಂಗಾಳದಲ್ಲಿ ಒಂದು ದೊಡ್ಡ ಭೂಕಂಪವೇ ಶುರುವಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಯಿತು ಅಂತ ಇಡೀ ದೇಶವೇ ಸಂಭ್ರಮ ಪಡ್ತಾಗಿದೆ. ಇತ್ತ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಗೆ ಸವಾಲು ಹಾಕೋಕೆ ಅಂತಾನೆ ಬಾಬ್ರಿ ಮಸೀದಿಯ ನಿರ್ಮಾಣವೂ ಶುರುವಾಗ್ತಾಗಿದೆ. ಅದು ಕೂಡ ಮಮತಾ ಅವರ ಮಾಜಿ ಶಿಷ್ಯನೇ ಇದರ ನೇತೃತ್ವವನ್ನ ವಹಿಸಿದ್ದಾನೆ. ಅರೆ, ಏನಿದು ಹೊಸ ಕತೆ? ಮಮತಾ ದೀದಿಗೆ ಮುಸ್ಲಿಮರು ಯಾಕೆ ವಿರೋಧ ಮಾಡ್ತಿದ್ದಾರೆ? 300 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಬಾಬ್ರಿ ಮಸೀದಿಯನ್ನ ಕಟ್ತಾ ಇರೋದು ಯಾರು? ಆ ರ್ಯಾಲಿಗೆ ಸೇರಿದ ಜನಸಾಗರವನ್ನ ನೋಡಿ ಮಮತಾ ದೀದಿ ಯಾಕೆ ನಡುಕ್ತಾ ಇದ್ದಾರೆ? ಈ ಎಲ್ಲ ಇಂಟ್ರೆಸ್ಟಿಂಗ್ ಮತ್ತು ಶಾಕಿಂಗ್ ವಿಷಯವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆ ಈಗ ಸುದ್ದಿಯಲ್ಲಿದೆ. ಅಲ್ಲಿ TMC ಪಕ್ಷದಿಂದ ಉಚ್ಚಾಟನೆಗೊಂಡ, ಅಂದ್ರೆ ಪಕ್ಷದಿಂದ ಹೊರಹಾಕಲ್ಪಟ್ಟ ಒಬ್ಬ MLA ಇದ್ದಾರೆ. ಅವರ ಹೆಸರು Humayun Kabir ಅಂತ. ಇವರು ಸುಮ್ಮನೆ ಕೂತಿಲ್ಲ, ಮಮತಾ ಬ್ಯಾನರ್ಜಿಗೆ ನೇರವಾಗಿ ಸವಾಲನ್ನ ಹಾಕ್ತಾ ಇದ್ದಾರೆ. ಏನದು ಸವಾಲು ಅಂದ್ರೆ, ನಾನು ಮುರ್ಷಿದಾಬಾದ್ನಲ್ಲಿ ಅಯೋಧ್ಯೆಯ ಬಾಬ್ರಿ ಮಸೀದಿಯ ತದ್ರೂಪವನ್ನ ನಿರ್ಮಿಸ್ತೀನಿ ಅಂತ. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ದಲ್ಲ ಇದು. ಅದಕ್ಕೆ ಈಗ ಫೌಂಡೇಶನ್ ಸ್ಟೋನ್ ಅಥವಾ ಶಂಕುಸ್ಥಾಪನೆ ಕೂಡ ನೆರವೇರಿಸಿದ್ದಾರೆ. ಈ ಮಸೀದಿಯ ನಿರ್ಮಾಣಕ್ಕೆ ಅವರು ಬರೋಬ್ಬರಿ 300 ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ಅಂತ ಘೋಷಣೆಯನ್ನು ಮಾಡಿದ್ದಾರೆ. 300 ಕೋಟಿ ಅಂದ್ರೆ ತಮಾಷೆನಾ? ಆದ್ರೆ ಇಲ್ಲಿ ಅಸಲಿ ವಿಷಯ ಇರೋದು ಮಸೀದಿ ಕಟ್ಟೋದ್ರಲ್ಲ, ಆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಸೇರಿದ ಜನಸಾಗರದಲ್ಲಿ. ಸ್ನೇಹಿತರೆ, ಒಬ್ಬ ಪಕ್ಷೇತರ ಅಥವಾ ಉಚ್ಚಾಟಿತ ನಾಯಕ ಒಂದು ಸಭೆಯನ್ನ ಕರೆದ್ರೆ ಎಷ್ಟು ಜನ ಬರಬಹುದು ಹೇಳಿ? 100 ಜನ, 200 ಜನ ಬರಬಹುದು. ಆದ್ರೆ Humayun Kabir ಕರೆದ ಸಭೆಗೆ ಬಂದದ್ದು ಸಾವಿರಾರು ಸಂಖ್ಯೆಯ ಜನ. ಆ ಜನಸಾಗರ ಎಷ್ಟಿತ್ತು ಅಂದ್ರೆ ಅಲ್ಲಿ ಭದ್ರತೆ ಒದಗಿಸೋಕೆ ಬರೋಬ್ಬರಿ 3000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಬೇಕಾಯ್ತು. ಇದನ್ನ ನೋಡಿ ಮಮತಾ ಬ್ಯಾನರ್ಜಿ ಅವರಿಗೆ ಎದೆಯಲ್ಲಿ ನಡುಕ ಶುರುವಾಗಿದೆ. ಯಾಕಂದ್ರೆ ಇಷ್ಟು ದಿನ ಮುಸ್ಲಿಂ ಅವರು ನಮ್ಮವರು, ನಾನು ಹೇಳಿದ್ರೆ ಮಾತ್ರ ಓಟನ್ನ ಹಾಕ್ತಾರೆ ಅಂತ ಮಮತಾ ದೀದಿ ಬೀಗ್ತಾ ಇದ್ರು. ಆದ್ರೀಗ ಅವರದ್ದೇ ಪಕ್ಷದಿಂದ ಹೊರಬಂದ ವ್ಯಕ್ತಿಯೊಬ್ಬ ಅವರ ವಿರುದ್ಧವೇ ಬಾಬ್ರಿ ಮಸೀದಿ ಹೆಸರಲ್ಲಿ ಇಷ್ಟು ದೊಡ್ಡ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂದ್ರೆ ಇದು TMC ಪಕ್ಷಕ್ಕೆ ಎಂತಹ ಡೇಂಜರಸ್ ಸಿಗ್ನಲ್ ಅಂತ ನೀವೇ ಯೋಚನೆ ಮಾಡಿ. Humayun Kabir ಅವರ ಪತ್ನಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕಾರ್ಯಕ್ರಮ ಕೇವಲ ಧಾರ್ಮಿಕವಾಗಿರಲಿಲ್ಲ, ಇದು ನೇರವಾಗಿ ಮಮತಾ ಬ್ಯಾನರ್ಜಿಯವರ ಸರ್ಕಾರದ ವಿರುದ್ಧದ ಶಕ್ತಿ ಪ್ರದರ್ಶನವಾಗಿತ್ತು. ನಮ್ಮನ್ನ ಕೆಣಕಿದ್ರೆ ಏನಾಗುತ್ತೆ ನೋಡಿ ಅಂತ ಮಮತಾ ಬ್ಯಾನರ್ಜಿಗೆ ತೋರಿಸಿಕೊಡೋ ಹಾಗೆ ಇತ್ತು ಆ ದೃಶ್ಯಗಳು. ಸ್ನೇಹಿತರೆ, ಈಗ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಆದ್ರೆ ಮಮತಾ ಬ್ಯಾನರ್ಜಿ ಮುಸ್ಲಿಮರಿಗಾಗಿಯೇ ಇಷ್ಟೆಲ್ಲ ಮಾಡಿದಾರಲ್ವಾ, ಆದ್ರೂ ಅವ್ರು ಯಾಕೆ ದೀದಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತ. ಇಲ್ಲಿಗೆ ಇರೋದು ನೋಡಿ ಅಸಲು ಟ್ವಿಸ್ಟ್. ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗ್ಬೇಕು. ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗೆ ಮೈನಾರಿಟಿಗಳನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ತಾಗಿತ್ತೋ ಅದೇ ಟೆಕ್ನಿಕ್ ಅನ್ನ ಮಮತಾ ಬ್ಯಾನರ್ಜಿ ಕೂಡ ಕಾಪಿ ಮಾಡಿದ್ರು. 2011ರಲ್ಲಿ ಅವರು ಅಧಿಕಾರಕ್ಕೆ ಬಂದಾಗಿನಿಂದ ಪಶ್ಚಿಮ ಬಂಗಾಳದಲ್ಲಿ ಓಲೈಕೆ ರಾಜಕಾರಣ ಅಥವಾ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನೋದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಿದ್ರು. ಆದ್ರೆ ಹುಮಾಯೂನ್ ಕಬೀರ್ ಹೇಳ್ತಾ ಇರೋದೇನ್ ಗೊತ್ತಾ? ಮಮತಾ ಬ್ಯಾನರ್ಜಿ ನಮಗೆ ಮಾಡಿದ್ದೇನೂ ಇಲ್ಲ, ಅವರು ನಮ್ಮನ್ನ ಕೇವಲ ಓಟಿಗಾಗಿ ಬಳಸಿಕೊಂಡ್ರು, ನಮ್ಮ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನ ಬರೀ ರ್ಯಾಲಿಗಳಿಗೆ ಬರೋ ಕುರಿಗಳ ತರ ನಡೆಸಿಕೊಂಡ್ರು ಅಂತ ನೇರವಾಗಿ ಆರೋಪವನ್ನ ಮಾಡ್ತಾಗಿದ್ದಾರೆ. ನೋಡಿ, ರಾಜಕೀಯದಲ್ಲಿ ಒಂದು ಡೇಂಜರಸ್ ಆಟ ಇದೆ, ಅದನ್ನೇ ರ್ಯಾಡಿಕಲೈಸೇಷನ್ ಅಥವಾ ಉಗ್ರಗಾಮಿತ್ವದ ಮನಸ್ಥಿತಿಯನ್ನ ಬೆಳೆಸೋದು ಅಂತ ಕರೀತಾರೆ. ನೀವು ಒಂದು ಸಮುದಾಯವನ್ನ ಓಲೈಸಕ್ಕೆ ಅವರ ತಪ್ಪುಗಳನ್ನೆಲ್ಲ ಸರಿ ಅಂತ ಒಪ್ಕೊಳ್ತಾ ಹೋದ್ರೆ ಒಂದಲ್ಲ ಒಂದಿನ ಅವರು ನಿಮಗಿಂತ ದೊಡ್ಡವರಾಗಿ ಬೆಳೆದು ನಿಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ಇವತ್ತು ವೆಸ್ಟ್ ಬೆಂಗಾಲ್ನಲ್ಲಿ ಆಗ್ತಾ ಇರೋದು ಇದೆ. ಮಮತಾ ಬ್ಯಾನರ್ಜಿ ಅವರು ಮುಸ್ಲಿಂ ಓಲೈಕೆಗಾಗಿ ಏನೆಲ್ಲ ಮಾಡಿದ್ರು ಅಂದ್ರೆ, ಮೊದಲನೇದು ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬಂದ ನುಸುಳುಕೋರರಿಗೆ ಜಾಗವನ್ನ ಕೊಟ್ಟಿದ್ರು. ಇನ್ನು ರೋಹಿಂಗ್ಯಾಗಳಿಗೆ ಆಶ್ರಯವನ್ನು ಕೊಟ್ರು. ಒಬಿಸಿ ಮೀಸಲಾತಿ ಪಟ್ಟಿಯಲ್ಲಿ 60%ಕ್ಕಿಂತ ಹೆಚ್ಚು ಮುಸ್ಲಿಂ ಜಾತಿಗಳನ್ನ ಸೇರಿಸಿದ್ರು. ಅಲ್ಲಿ ಹಿಂದೂಗಳು ಇರೋದು ಬರೀ 40% ಮಾತ್ರ. ಕೇಂದ್ರ ಸರ್ಕಾರ ಏನಾದ್ರೂ ಕ್ರಮವನ್ನ ಕೈಗೊಂಡ್ರೆ ಅದನ್ನ ವಿರೋಧಿಸಿ ರಸ್ತೆಗಿಳಿದ್ರು. ಇಷ್ಟೆಲ್ಲ ಮಾಡಿದ್ರು ಇವತ್ತು ಆ ಸಮುದಾಯದ ನಾಯಕರು ಹೇಳ್ತಾ ಇದ್ದಾರೆ, ನೀನು ನಮಗೇನು ಮಾಡೇ ಇಲ್ಲ ಅಂತ. ಇದು ಎಂತ ಐರನಿ ಅಲ್ವಾ? ಹಾವಿಗೆ ಹಾಲನ್ನ ಎರೆದ್ರೆ ಅದು ಕಚ್ಚದೇ ಇರುತ್ತಾ? ಮಮತಾ ದೀದಿ ತಿಳಿದೋ ತಿಳಿಯೋದೆಯೋ ಒಂದು ರಾಕ್ಷಸರನ್ನ ಬೆಳೆಸಿಬಿಟ್ಟಿದ್ದಾರೆ. ಈಗ ಆ ರಾಕ್ಷಸ ಅವರ ಕಂಟ್ರೋಲನ್ನ ತಪ್ಪಿ ಹೋಗಿದೆ. ಸ್ವಲ್ಪ ಆಳವಾಗಿ ನೋಡೋದಾದ್ರೆ ಮುರ್ಷಿದಾಬಾದ್ ಅನ್ನೋದು ಪಶ್ಚಿಮ ಬಂಗಾಳದ ಒಂದು ಜಿಲ್ಲೆ. ಆದ್ರೆ ಇದು ಸಾಮಾನ್ಯ ಜಿಲ್ಲೆಯಲ್ಲ. ಅಲ್ಲಿ ಸುಮಾರು 70% ಜನಸಂಖ್ಯೆ ಮುಸ್ಲಿಮರಿಗಿದ್ದಾರೆ. ಅಂದ್ರೆ ಅದು ಟಿಎಂಸಿಯ ಭದ್ರಕೋಟೆ ಆಗಿರ್ಬೇಕಿತ್ತಲ್ವಾ? ಆದ್ರೆ ರೀಸೆಂಟ್ ಆಗಿ ನಡೆದ ಎಷ್ಟೋ ಗಲಭೆಗಳು, ವಕ್ಫ್ ಬೋರ್ಡ್ ಸಂಬಂಧಿತ ಗಲಾಟೆಗಳು ಎಲ್ಲವೂ ಇದೇ ಜಿಲ್ಲೆಯಲ್ಲಿ ನಡೆದಿವೆ. ಈ ಹುಮಾಯೂನ್ ಕಬೀರ್ ಅದೇ ಜಿಲ್ಲೆಯಲ್ಲಿ ಬಾಬ್ರಿ ಮಸೀದಿ ಕಟ್ಟೋದಾಗಿ ಹೇಳ್ತಾಗಿದ್ದಾರೆ. ಇದು ಕೇವಲ ಒಂದು ಕಟ್ಟಡ ಅಲ್ಲ, ಇದೊಂದು ಎಮೋಷನಲ್ ಕಾರ್ಡ್ ಆಗಲಿದೆ. ನಮ್ಮ ದೇಶದಲ್ಲಿ ಬಾಬ್ರಿ ಮಸೀದಿ ವಿಚಾರ ಎಷ್ಟು ಸೆನ್ಸಿಟಿವ್ ಅಂತ ನಮಗೆಲ್ಲ ಗೊತ್ತಾಗಿದೆ. ಅದನ್ನ ಇಟ್ಕೊಂಡು ಅಲ್ಲಿನ ಜನರನ್ನ ಒಗ್ಗೂಡಿಸ್ತಾಗಿದ್ದಾರೆ. ಒಂದು ವೇಳೆ ನಾಳೆ ಎಲೆಕ್ಷನ್ ನಡೆದಾಗ ಈ ಮುಸ್ಲಿಂ ವೋಟ್ ಬ್ಯಾಂಕ್ ಮಮತಾ ಬ್ಯಾನರ್ಜಿಯನ್ನ ಬಿಟ್ಟು ಹುಮಾಯೂನ್ ಕಬೀರ್ ಅಥವಾ ಓವೈಸಿ ಅವರಂತಹ ಕಡೆ ಶಿಫ್ಟ್ ಆದ್ರೆ ಏನಾಗಬಹುದು? ಮಮತಾ ಬ್ಯಾನರ್ಜಿ ಆಟ ಅಲ್ಲಿಗೆ ಮುಗೀತು ಅಂತಾನೆ ಅರ್ಥ. ಇನ್ನೊಂದು ಶಾಕಿಂಗ್ ವಿಷಯ ಏನಂದ್ರೆ, ಅಲ್ಲಿನ ಜನರು ಮಮತಾ ಕೇಂದ್ರದ ಕಡೆ ಶಾಮೀಲಾಗಿದ್ದಾರೆ, ಅವರು ನಮ್ಮನ್ನ ಹತ್ತಿಕ್ತಾ ಇದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೋದಿ ಅವರನ್ನ ಅತಿ ಹೆಚ್ಚಾಗಿ ವಿರೋಧಿಸುವ ಮಮತಾರನ್ನೇ ಇವರು ಸಂಶಯವನ್ನ ಪಡ್ತಾ ಇದ್ದಾರೆ ಅಂದ್ರೆ ಅಲ್ಲಿನ ರ್ಯಾಡಿಕಲೈಸೇಷನ್ ಯಾವ ಮಟ್ಟಕ್ಕೆ ತಲುಪಿದೆ ಅಂತ. ಪಶ್ಚಿಮ ಬಂಗಾಳದ ಹಲವು ಕ್ಷೇತ್ರಗಳಲ್ಲಿ ಅಕ್ರಮ ವಲಸಿಗರು ಗೆಲುವನ್ನ ನಿರ್ಧರಿಸುವಂತಹ ಮಟ್ಟಕ್ಕೆ ಬೆಳೆದಿದ್ದಾರೆ.
1% ಅಥವಾ 2% ವೋಟ್ ಡಿಫರೆನ್ಸ್ ಇದ್ರೂ ಸೋಲು ಗೆಲುವು ಬದಲಾಗುತ್ತೆ. ಅಂಥದ್ರಲ್ಲಿ ಮಮತಾ ತಮ್ಮ ಸ್ವಂತ ಲಾಭಕ್ಕೆ ಮಾಡಿಕೊಂಡ ಈ ಪ್ಲಾನ್ ಈಗ ಅವರಿಗೆ ಉಲ್ಟಾ ಹೊಡೆತಾಗಿದೆ. ಸ್ನೇಹಿತರೆ, ಇದರಿಂದ ನಾವು ಕಲಿಬೇಕಾದ ಪಾಠ ಏನ್ ಗೊತ್ತಾ? ಮತ್ತು ದೇಶದ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಇದನ್ನ ನೋಡಿ ಏನು ತಿಳ್ಕೋಬೇಕು? ಅತಿಯಾದ ಓಲೈಕೆ ರಾಜಕಾರಣ ಅಥವಾ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಯಾವಾಗ್ಲೂ ಡೇಂಜರಸ್. ನೀವು ಒಂದು ಸಮುದಾಯಕ್ಕೆ ಬೇಕಾಗಿದ್ದಕ್ಕಿಂತ ಹೆಚ್ಚು ಸವಲತ್ತನ್ನ ಕೊಟ್ಟು, ತಪ್ಪು ಮಾಡಿದಾಗ ರಕ್ಷಣೆ ಕೊಟ್ಟು ಅವರನ್ನ ಕೇವಲ ವೋಟು ಮಷಿನ್ ತರ ನೋಡಿದ್ರೆ ಕೊನೆಗೆ ರಿಸಲ್ಟ್ ಹೀಗೆ ಇರುತ್ತೆ. ಈಗ ನೋಡಿ, ಹುಮಾಯೂನ್ ಕಬೀರ್ ಹೊಸ ಪಕ್ಷವನ್ನ ಕಟ್ಟಬಹುದು ಅಥವಾ ಬೇರೆ ಪಕ್ಷಕ್ಕೆ ಬೆಂಬಲವನ್ನು ಕೊಡಬಹುದು. ಆಗ ಮಮತಾ ಬ್ಯಾನರ್ಜಿಯ ಕತೆ ಏನಾಗಬಹುದು? ದಶಕಗಳಿಂದ ಕಟ್ಟಿದ ಸಾಮ್ರಾಜ್ಯ ಕುಸಿದು ಬೀಳೋಕೆ ಹೆಚ್ಚು ಟೈಮ್ ಬೇಕಾಗಲ್ಲ. ಈ ವಿಷಯದಲ್ಲಿ ನಾವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋದಾದ್ರೆ ಬಿಜೆಪಿಯ ಸಿದ್ಧಾಂತ ಸ್ವಲ್ಪ ಬೆಟರ್ ಅಂತ ಅನ್ಸುತ್ತೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಎಲ್ರಿಗೂ ಸಮಾನವಾಗಿ ಕಾಣೋದು, ಯಾರನ್ನು ಅತಿಯಾಗಿ ಓಲೈಸದೇ ಇರೋದು ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಒಳ್ಳೆಯದೆ. ಯಾವಾಗ ನಾವು ರಾಜಕೀಯಕ್ಕಾಗಿ ಧರ್ಮವನ್ನ ಅತಿಯಾಗಿ ಬಳಸಿಕೊಳ್ತೀವೋ ಆಗ ದೇಶದ ಭದ್ರತೆಗೆ ಅದು ಕುತ್ತನ್ನ ತರುತ್ತೆ. ಪಶ್ಚಿಮ ಬಂಗಾಳ ಈಗ ಒಂದು ಜ್ವಾಲಾಮುಖಿಯ ಮೇಲೆ ಕೂತಿದೆ. ಅಲ್ಲಿ ನಡೀತಾ ಇರೋ ಈ ಬಾಬ್ರಿ ಮಸೀದಿ ನಿರ್ಮಾಣದ ಡ್ರಾಮಾ ಮುಂದಿನ ದಿನಗಳಲ್ಲಿ ಯಾವ ತಿರುವು ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೇ. ಮಮತಾ ಬ್ಯಾನರ್ಜಿ ಈ ಹಾವನ್ನ ಹೇಗೆ ಎದುರಿಸ್ತಾರೆ ಅಥವಾ ಆ ಹಾವೇ ಅವರನ್ನ ನುಂಗಿ ಹಾಕುತ್ತಾ? ಇದಕ್ಕೆ ಕಾಲವೇ ಉತ್ತರವನ್ನ ಕೊಡಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಮಮತಾ ಬ್ಯಾನರ್ಜಿ ಮಾಡಿದ್ದು ತಪ್ಪಾ? ಅತಿಯಾದ ಓಲೈಕೆ ರಾಜಕಾರಣವೇ ಅವರಿಗೆ ಮುಳುವಾಯ್ತಾ? ಅಥವಾ ಹುಮಾಯೂನ್ ಕಬೀರ್ ಮಾಡ್ತಾ ಇರೋದು ಸರಿಯಾಗಿದ್ಯಾ? ಪಶ್ಚಿಮ ಬಂಗಾಳದ ಮುಂದಿನ ಭವಿಷ್ಯ ಏನಾಗಬಹುದು? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.